ರೋಗಗಳಿಂದ, ಎಲ್ಲ ಥರದ ಕಾಯಿಲೆಗಳಿಂದ, ಮೂರ್ಛಾ ರೋಗಗಳಿಂದ, ಇನ್ನು ಪಾರ್ಶ್ವವಾಯು ರೋಗಗಳಿಂದ, ದೆವ್ವ ಪೀಡಿತ ಕಾಯಿಲೆಗಳಿಂದ ಪ್ರತಿಯೊಂದರಿಂದಲೂ ಅವರು ಬಿಡುಗಡೆ ಕೊಟ್ಟರು ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನೊಂದು ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳೋಣ. ಹದಿನಾಲ್ಕನೇ ಅಧ್ಯಾಯ, ಅದೇ ಮತ್ತಾಯನ ಸುವಾರ್ತೆಯಲ್ಲಿ ಮೂವತ್ತ್ನಾಲ್ಕರಿಂದ ಮೂವತ್ತಾರರವರೆಗಿನ ವಾಕ್ಯಗಳನ್ನು ಓದಿಕೊಳ್ಳೋಣ.
ಅವರು ಸಮುದ್ರವನ್ನು ದಾಟಿ ಗೆಜರ ಗೆನೆಜರೇತ್ ದೇಶದ ದಡಕ್ಕೆ ಮುಟ್ಟಿದರು. ಆ ಸ್ಥಳದವರು ಆತನ ಗುರುತನ್ನು ಹಿಡಿದು ಆ ಸುತ್ತಲಿನ ಸೀಮೆಗೆಲ್ಲ ಹೇಳಿ ಕಳುಹಿಸಿ ಮೈಯಲ್ಲಿ ನೆಟ್ಟಗಿಲ್ಲದವರನ್ನು ಆತನ ಬಳಿಗೆ ಕರೆತರಿಸಿ ಆತನನ್ನು ನಿನ್ನ ಉಡುಪಿನ ಗೊಂಡೆಯನ್ನಾದರೂ ಮುಟ್ಟಗೊಡಿಸಬೇಕೆಂದು ಬೇಡಿಕೊಂಡರು. ಮುಟ್ಟಿದವರೆಲ್ಲರೂ ಸ್ವಸ್ಥರಾದರು.
ದೇವರಿಗೆ ಮಹಿಮೆ ಉಂಟಾಗಲಿ. ಇಲ್ಲಿ ನೋಡ್ತೇವೆ, ಮೈಯಲ್ಲಿ ನೆಟ್ಟಗಿಲ್ಲದವರನ್ನು ಆತನ ಬಳಿಗೆ ಕರತರಿಸಿದರು, ನಿನ್ನ ಉಡುಪಿನ ಗೊಂಡೆಯನ್ನಾದರೂ ಮುಟ್ಟಗೊಡಿಸಬೇಕೆಂದು ಬೇಡಿಕೊಂಡರು. ಮುಟ್ಟಿದವರೆಲ್ಲರೂ ಸ್ವಸ್ಥರಾದರು. ನಂಬಿಕೆಯಿಂದ ಯಾರು ಯೇಸುವನ್ನು ಮುಟ್ಟಿದರು ಅಥವಾ ಅಪ್ರೋಚ್ ಮಾಡಿದರು, ಹತ್ತಿರ ಬಂದರು, ಸ್ವಾಮಿ ನನಗೆ ಸೌಖ್ಯ ಬೇಕು ಅಂತ ಯಾರು ಬಂದರು, ಅವ್ರನ್ನೆಲ್ಲ ಆತ ವಾಸಿ ಮಾಡಿದರು. ಮತ್ತೆ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳಿದರು, ನೀವು ಹೊರಟೋಗಿ ಎಲ್ಲ ದೇಶಗಳ ಜನರಿಗೆ ನನ್ನ ಸುವಾರ್ತೆಯನ್ನು ಸಾರಿ. ಮಾರ್ಕನ ಸುವಾರ್ತೆಯಲ್ಲಿ ನೋಡ್ತೇವೆ. ನಮಗೆ ಸಮಯದ ಅಭಾವದಿಂದ ನಾನು ಪೂರ್ತಿ ವಿವರಿಸಲಿಕ್ಕೆ ಹೋಗಲ್ಲ. ಕೊನೆಯ ಅಧ್ಯಾಯ ಹದಿನಾರನೇ ಅಧ್ಯಾಯದಲ್ಲಿ ಕೊನೆಯ ಭಾಗದಲ್ಲಿ ನಾವು ನೋಡ್ತೇವೆ, ಎಲ್ಲ ರೋಗಿಗಳನ್ನು ವಾಸಿ ಮಾಡ್ರಿ. ಅವರು ಹೊರಟೋಗಿ ಸುವಾರ್ತೆ ಸಾರಿ ರೋಗಿಗಳನ್ನು ವಾಸಿ ಮಾಡಿದರು. ಇನ್ನು ನಾವು ನೋಡ್ತೇವೆ, ಯಾಕೋಬ ಹೇಳ್ತಾ ಇದ್ದಾನೆ, ಒಬ್ಬನು ಅಸ್ವಸ್ಥನಾಗಿದ್ದರೆ ಅವನೇನು ಮಾಡಲಿ, ಸಭೆಯ ಹಿರಿಯನನ್ನು ಪಾಸ್ಟರ್ನ ಕರೆಸಲಿ, ಅವ್ರು ಬಂದು ಪ್ರಾರ್ಥನೆ ಮಾಡಲಿ, ವಾಸಿಯಾಗುವುದು. ಪಾಪಗಳನ್ನು ಅರಿಕೆ ಮಾಡಿ ದೇವರ ಮುಂದೆ ಒಪ್ಪಿಕೊಂಡು ಬಿಟ್ಟುಬಿಟ್ಟು ಏನು ಮಾಡಿ ದೇವರ ಮುಂದೆ ಪ್ರಾರ್ಥನೆ ಮಾಡಿರಿ, ವಾಸಿಯಾಗುವುದು. ಅಪೊಸ್ತಲರುಗಳು ಹೋದ ಕಡೆಗಳಲ್ಲೆಲ್ಲ ಸುವಾರ್ತೆ ಸಾರಿದರು. ಅವರು ಹೋದ ಕಡೆಗಳಲ್ಲೆಲ್ಲ ರೋಗಿಗಳಿಗೆ ಪ್ರಾರ್ಥನೆ ಮಾಡಿದರು, ವಾಸಿಯಾಯಿತು. ಇನ್ನು ಒಂದು ಸಮ್ ಒಂದು ಸಮಯದಲ್ಲಿ ಪೌಲ ರೋಮಾಪುರಕ್ಕೆ ಹೋಗ್ತಾ ಇರುವಂಥ ಸಮಯದಲ್ಲಿ ಹಡಗು ಛಿದ್ರ ಆಯಿತು ಸಮುದ್ರದಲ್ಲಿ. ಆ ಹಡಗು ಒಡೆದು ಹಡಗು ಛಿದ್ರವಾಗಿ ಅವರು ತೇಲಿಕೊಂಡು ಯಾವುದೋ ಹಲಿಗೆ ಹಿಡಿದು ತುಂಡು ಹಿಡಿದುಕೊಂಡು ಅವರು ಅವರ ಸಂಗಡ ಇದ್ದಂಥವ್ರು ತೇಲಿಕೊಂಡು ಮೆಲಿತಾ ದ್ವೀಪಕ್ಕೆ ಬಂದರು. ಅಲ್ಲಿ ಬಂದು ಸ್ವಲ್ಪ ಹೊತ್ತಲ್ಲಿ ಅವರಿಗೆ ಆ ಊರಿನ ನಿವಾಸಿಗಳು ಹೆಲ್ಪ್ ಮಾಡ್ತಾರೆ. ಕೊನೆಗೆ ಅವ್ರ ಮನೆ ಕರ್ಕೊಂಡು ಹೋಗುವ ಊರಿನ ಮುಖ್ಯಸ್ಥನ ತಂದೆಗೆ ರಕ್ತಭೇದಿ ಆಗಿ ತುಂಬ ಮರಣದೊಂದಿಗೆ ಹೋರಾಡ್ತಾಯಿದ್ರು. ಪ್ರಾರ್ಥನೆ ಮಾಡಿದರು, ಅವ್ರಿಗೆ ಸೌಖ್ಯ ಆಯಿತು. ಆ ಊರಿನ ಎಲ್ಲ ರೋ ಆ ದ್ವೀಪದ ಎಲ್ಲ ರೋಗಿಗಳನ್ನು ಕರ್ಕೊಂಡು ಎಲ್ಲರಿಗೆ ವಾಸಿ ಆಯಿತು. ಅಂದರೆ ಯೇಸು ಸ್ವಾಮಿ ಇವತ್ತು ಜೀವಂತ ಇದ್ದಾರೆ. ಅವರು ಯೆಹೋವ ರಾಫ. ಪ್ರತಿಯೊಬ್ಬೊಬ್ಬರಿಗೆ ಮೈಯಲ್ಲಿ ನೆಟ್ಟಗಿಲ್ಲದವರು, ಥರ ಥರದ ರೋಗ ಇರುವಂಥವರು, ಮೂರ್ಛಾ ರೋಗಿಗಳು, ಅಂದರೆ ಫೀಡ್ಸ್ ಕಾಯಿಲೆ, ಫೀಡ್ಸ್ ಕಾಯಿಲೆಯವರು, ಪಾರ್ಶ್ವವಾಯು ಕಾಯಿಲೆಯವರು, ದೆವ್ವ ಪೀಡಿತ ಕಾಯಿಲೆಗಳಿಂದ ಇರುವಂಥವರು, ನಾನಾ ವಿಧವಾದ ರೋಗಗಳು. ವಾಕ್ಯ ಹೇಳ್ತದೆ, ನಮ್ಮ ವೇದನೆಗಳನ್ನು, ನಮ್ಮ ಬೇನೆಗಳನ್ನು, ಕ್ಯಾನ್ಸರ್ ಇರ್ಬೋದು, ಟ್ಯೂಮರ್ ಇರ್ಬೋದು, ಅದೆಲ್ಲ ಸಿಕ್ಕಾಪಟ್ಟೆ ನೋವಿನ ಕಾಯಿಲೆಗಳು, ಸಕಲ ವಿಧವಾದ ನೋವಿನ ಕಾಯಿಲೆಗಳನ್ನು, ಸಕಲ ವಿಧವಾದ ನೋವುಗಳನ್ನು ಎಲ್ಲ ರೋಗಗಳನ್ನು ಅವರು ಶಿಲುಬೆ ಮೇಲೆ ಹೊತ್ತು ತೀರಿಸಿದ್ದಾರೆ. ಅವರು ಯಾವಾಗಲೂ ಯೆಹೋವ ರಾಫ. ಅದಕ್ಕೆ ಆ ಹೆಸರು ಅವರಿಗೆ ಬಹಳ ಅರ್ಥವತ್ತಾಗಿ ಇರುವಂಥದ್ದನ್ನು ನೋಡ್ತೇವೆ. ಅವರು ಸದಾಕಾಲ ಯೆಹೋವ ರಾಫ, ಎಂದೆಂದಿಗೂ ಯೆಹೋವ ರಾಫ. ಅವರ ಬಳಿ ಬೇಡಿಕೊಳ್ಳುವವರಿಗೆ ಆತ ವಾಸಿ ಮಾಡುವಂಥ ದೇವರಾಗಿದ್ದಾನೆ. ವೀಕ್ಷಕರಲ್ಲಿ ಯಾರಾದರೂ ರೋಗಿಗಳಾಗಿರುವುದಾದರೆ ಕರ್ತನ ನಾಮ ಹೇಳ್ತದೆ, ಕರ್ತನ ಒಂದು ನಾಮ ಯೆಹೋವ ರಾಫ ಎಂಬುದಾಗಿ ಆತನ ಬಳಿ ಬೇಡಿಕೊಳ್ಳ್ರಿ. ಯೇಸು.